ರೀಸೆಂಟಾಗಿ ನನ್ನ ಹತ್ರ ಒಂದು ಇನ್ಸಿಡೆಂಟ್ ಆಯ್ತಾಯ್ತಾ, ಅವೇರ್ನೆಸ್ಸಿಗಾಗಿ ಹೇಳ್ತಾ ಇದ್ದೇನೆ. ನಾನು ಬೆಂಗಳೂರಲ್ಲಿ ಮಾರ್ತಹಳ್ಳಿ ಹತ್ರ ನಡ್ಕೊಂಡು ಹೋಗ್ತಿದ್ದೆ. ಮುಂದೆ ಒಂದು ಟ್ರಾನ್ಸ್ಜೆಂಡರ್ ಅವರು ಬಂದು ನನ್ನನ್ನು ನಿಲ್ಲಿಸಿದ್ರು. ನಾನು ರಶಲ್ಲಿದ್ದೆ, ನಾನು ಮುಂದೆ ಹೋಗ್ತಿರುವಾಗ ಪುನಃ ಇಬ್ಬರು ಬಂದು, ಒಟ್ಟು ಮೂರು ಮಂದಿ ಬಂದು ನನ್ನನ್ನು ನಿಲ್ಲಿಸಿದ್ರು. ನಿಲ್ಲಿಸಿಬಿಟ್ಟು ಹಣ ಕೊಡು ಅಂತ ಒಬ್ರು ಕೇಳಿದ್ರು. ಅಷ್ಟೊತ್ತಿಗೆ ಇನ್ನೊಬ್ರು ಸ್ವಲ್ಪ ಡುಮ್ಮು ಡುಮ್ಮಾಗಿದ್ರು. ಅವ್ರು ಹೇಳಿದ್ರು, ಇಲ್ಲ ಸ್ಟೂಡೆಂಟ್ ಥರ ಕಾಣ್ತಾರೆ, ಹಣ ತಕೊಳ್ಳೋದು ಬೇಡ ಅಂತ ಹೇಳಿದ್ರು. ಮತ್ತೆ ಹೀಗೆ ಹೀಗೆಲ್ಲ ಮಾಡಿ ದೃಷ್ಟಿ ತೆಗ್ದಾಗೆಲ್ಲ ಮಾಡಿದ್ರು. ಮತ್ತೆ ಇಲ್ಲ ಹಣ ಹತ್ತು ರೂಪಾಯಿ ಕೊಡು, ಬ್ಲೆಸ್ ಮಾಡಿ ವಾಪಸ್ ಕೊಡ್ತೇನೆ ಅಂತ ಹೇಳಿದ್ರು. ನನ್ನದು ನಾನು ಪರ್ಸಲ್ಲಿ ಇಟ್ಕೊಂಡಿದ್ದೆ, ಪರ್ಸ್ ನನ್ನ ಬ್ಯಾಗ್ ಒಳಗಿತ್ತು. ನಾ ಬ್ಯಾಗಿಂದ ಹೀಗೆ ಪರ್ಸ್ ತೆಗೆಯುವಾಗ ಪರ್ಸ್ ಎಳ್ಕೊಂಡ್ರು. ಪರ್ಸಲ್ಲಿ ಒಂದು ಫೈವ್ ಹಂಡ್ರೆಡ್ ರುಪೀಸ್ ನೋಟಿತ್ತು, ಒಂದು ಟೂ ಹಂಡ್ರೆಡ್ ರುಪೀಸ್ದು ನೋಟಿತ್ತು. ಸೊ ಅದನ್ನು ಹೇಳ್ಕೊಂಡು ನಾನು ವಾಪಸ್ ಕೊಡಿ ವಾಪಸ್ ಕೊಡಿ ಅಂತ ಕೇಳಿದೆ. ಇಲ್ಲ ಏನಿಲ್ಲ, ನಾವು ಹೀಗೆ ಬ್ಲೆಸ್ ಮಾಡಿ ಬಿಟ್ಟು ನಿಮಗೆ ವಾಪಸ್ ಕೊಡ್ತೇವೆ ಅಂತ ಹೇಳಿದರು. ಮತ್ತೆ ಐನೂರು ರೂಪಾಯಿ, ಇನ್ನೂರು ರೂಪಾಯಿ, ಹತ್ತು ರೂಪಾಯಿ ತಗೊಂಡು ಹತ್ತು ರೂಪಾಯಿ ವಾಪಸ್ ಕೊಟ್ಟರು. ನಾನು ಹೇಳಿದೆ ಪ್ಲೀಸ್ ವಾಪಸ್ ಕೊಡಿ ಅಂತ ಹೇಳಿದೆ. ಮಂತ್ ಎಂಡ್ ಬೇರೆ, ಕೊಡಿ ಅಂತ ಹೇಳಿದೆ, ಇಲ್ಲ ಕೊಡಲೇ ಇಲ್ಲ. ಮತ್ತೆ ಅಲ್ಲಿಂದ ಮೂರು ಮಂದಿ ಇದ್ರು. ನನಗೆ ಆಚೆ ಈಚೆ ನೋಡಿದೆ. ನಾನು ಅನ್ಕೊಳ್ಳೋದು ಯಾರಾದ್ರೂ ಬಂದರೆ ನಾವು ಹೊಡಿತೇವೆ, ಹಾಗೆ ಹೀಗೆ ಬೊಬ್ಬೆ ಹಾಕ್ತೀವಿ, ಎಂತ ಸಹ ಮಾಡ್ಲಿಕ್ಕೆ ಆಗ್ಲಿಲ್ಲ. ಒಳ್ಳೆ ಗೂಟ ಗೂಟ ಥರ ನಿಂತೆ. ಆಮೇಲೆ ಹೋದೆ. ಒಂದು ವಾರ ಇಡೀ ಅದೇ ಡಿಪ್ರೆಷನಲ್ಲಿ ಇದ್ದೆ. ಹಣದ ವಿಷಯ ಅಲ್ಲ, ಬಟ್ ನನಗೆ ಬೇಜಾರಾಯಿತು. ಯಾಕಂದರೆ ಯಾರೋ ಮಾಡೋದು, ಎಷ್ಟೋ ಮಂದಿ ನಿಜವಾಗ್ಲೂ ಕಷ್ಟದಲ್ಲಿದ್ದವ್ರು ಇರೋರಿಗಿಂತವರಿಂದ ಹರ್ಟ್ ಕೆಟ್ಟದಾಗ್ತದೆ ಅಂತ. So bad. Be careful next time, purse ಎಲ್ಲ ತೆಗಿಬೇಡಿ.